ಡೆಮೋ ಸಂಘ ಕೊಡ್ತಲ್ಲ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ತಮ್ಮ ಒಂದು ಪರಿಚಯ ಮಾಡ್ಕೊಡಿ, ತಮ್ಮ ಒಂದು ಸಂಸ್ಥೆಯ ಪರಿಚಯ ಮಾಡ್ಕೊಡಿ ಸರ್.
ತಮ್ಮ ಹೆಸರು ಸರ್? ನಮ್ಮ ಸಂಸ್ಥೆ ಮಹಾಲಕ್ಷ್ಮಿ ಸ್ಮಾರ್ಟ್ ಅಂತ ಹೇಳಿ ಕರ್- ಆ, ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ಉತ್ಪಾದಕರು ನೇರವಾಗಿ ರೈತರಿಗೆ, ಗ್ರಾಹಕರಿಗೆ ಕೊಡ್ತಾ ಇದೀವಿ ಮಿಷನ್.
ಹಾ. ಹಾ ಹಾ ಸರ್, ಈಗ ನಿಮ್ಮ ಒಂದು ಸಂಸ್ಥೆ ಎಷ್ಟು ವರ್ಷದಿಂದ ಇದೆ ಸರ್?
ಹದಿನೈದು ವರ್ಷ ಆಯ್ತು ಸರ್.
ಹಾ ಸರ್, ಈಗ ಈ ಒಂದು ವಿಡಿಯೋದಲ್ಲಿ ಯಾವ ಒಂದು ಉತ್ಪನ್ನದ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀರಿ ಸರ್?
ಆ, ಹಿಟ್ಟಿನ ಗಿರಣಿ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ ಸರ್. ಫುಲ್ಲಿ ಆಟೋಮೆಟಿಕ್ ಇದೆ ನಮ್ಮ ಮಿಷನ್. ಈ ಟೈಪ್ ನೀವು ಹಾಕಿರ್ಬೇಕು, ಬಜಾರ್ ಕೊಡುತ್ತೆ.
ಹಾಂ ಸರ್.
ನೂರ್ ಗ್ರಾಮ್ ಕಾಳು ಹಾಕಿದ್ರು ಮಿಷನ್ ಸ್ಟಾರ್ಟ್ ಆಗುತ್ತೆ.
ಹಾಂ ಸರ್.
ಈ ಟೈಪ್ ಈ ಟೈಪ್ ಮಿಷನ್ ಸ್ಟಾರ್ಟ್ ಆಗುತ್ತೆ. ನೀವು ನೂರ್ ಗ್ರಾಮ್ ಕಾಳು ಹಾಕಿದ್ರು ಮಿಷನ್ ಸ್ಟಾರ್ಟ್ ಆಗುತ್ತೆ ಸರ್.
ಓಕೆ.
ಈ ಟೈಪ್ ಮಿಷನ್ ಸ್ಟಾರ್ಟ್ ಆದ ಡೋರ್ ಓಪನ್ ಮಾಡಿದ್ರೆ ಆಟೋಮೆಟಿಕ್ ಮಿಷನ್ ಕೂಡ ಬಂದ್ ಆಗುತ್ತೆ ಸರ್. ಫುಲ್ಲಿ ಆಟೋಮೆಟಿಕ್ ಮಿಷನ್ ಇದೆ.
ಹಾಂ ಹಾಂ
ಮತ್ತೆ ನೀವು ಡೋರ್ ಯಾವಾಗ ಕ್ಲೋಸ್ ಮಾಡ್ತಾರೆ ಅವಾಗ ಸ್ಟಾರ್ಟ್ ಆಗುತ್ತೆ, ಆಟೋಮೆಟಿಕ್ ಸ್ಟಾರ್ಟ್ ಆಗುತ್ತೆ ಸರ್ ಮಿಷನ್.
ಓಕೆ ಸರ್, ಇದೇನು ಕಮರ್ಷಿಯಲ್ ಪರ್ಪಸ್ ಇಲ್ಲ personal purpose sir?
Personal sir ಇದು.
ಓಕೆ ಸರ್, ಇದು ಸೇಫ್ಟಿ ಹೆಂಗಿರುತ್ತೆ ಸರ್? ಮನೇಲಿ ಮಕ್ಳು ಇರ್ತಾರೆ, ನಾವು ಯಾವುದೋ
ಫುಲ್ಲಿ ಸೇಫ್ಟಿ ಇದೆ ಸರ್. ಇಲ್ಲಿ ಮೇಲಿನ ಕ್ಲೋಸ್ ಮಾಡಿ ಬಿಡ್ಬೋದು. ಇಲ್ಲಿಂದ ಇದು ಮಿಷನ್ ತೆಗೆದ್ರೆ ಬಂದ್ ಆಗುತ್ತೆ. ಫುಲ್ ಆಟೋಮೆಟಿಕ್ ಇದೆ ಈ ಟೈಪ್.
ತಕ್ಷಣ ಬಂದಾಗುತ್ತೆ.
ಹಾ, ಜಸ್ಟ್ ನೀವು ತೆಗೆದ್ರೆ, ಡೋರ್ ತೆಗೆದ್ರೆ ಆಟೋಮೆಟಿಕ್ ಮಿಷನ್ ಬಂದ್ ಆಗುತ್ತೆ. ಮತ್ತೆ ಡೋರ್ ಕ್ಲೋಸ್ ಮಾಡಿದ್ರೆ ಆಟೋಮೆಟಿಕ್ ಸ್ಟಾರ್ಟ್ ಆಗುತ್ತೆ ಮಿಷನ್.
ಓಕೆ ಸರ್, ಇದರಲ್ಲಿ ಯಾವ್ಯಾವ ಒಂದು ಕಾಳುಗಳನ್ನ ಹಾಕಿ ಮಾಡಿ
ಎಲ್ಲ ಐಟಮ್ಸ್ ಬೀಸ್ಕೋಬಹುದು ಸರ್. ಗೋಧಿ, ಜೋಳ, ಗೊಂಜಾಳ ಎಲ್ಲಾ ರೀತಿ ಐಟಮ್ಸ್ ನೀವು ನುಚ್ಚು, ರವಾ ಎಲ್ಲ ಮಾಡ್ಕೋಬಹುದು ಇದರಲ್ಲಿ.
ಸರ್? ಈಗ ಸೈಜ್ ಒಂದೇ ಸೈಜ್ ಬರುತ್ತಾ, ಬೇರೆ ಬೇರೆ ಸೈಜ್ ಮಾಡ್ಕೊಡ್ಬೇಕು?
ಸರ್, ಆರ್ ಬ್ಲೇಡ್ಸ್ ಕೊಡ್ತೀವಿ ನಿಮಗೆ ಈ ಟೈಪ್.
ಹಾಂ
ಪ್ರತಿಯೊಂದು ಬ್ಲೇಡ್ಸ್ ಮೇಲೆ ನಂಬರ್ ಇರುತ್ತೆ ಸರ್.
ಹಾಂ ಸರ್.
ನೀವು ಯಾವ ನಂಬರ್ ಹಾಕ್ತಾರೆ ಆ ಟೈಪ್ ಹಿಟ್ ರೆಡಿ ಆಗುತ್ತೆ. ಪ್ರತಿ ಬ್ಲೇಡ್ಸ್ ಮೇಲೆ ನಂಬರ್ ಇದೆ ನೋಡಿ ಸರ್ ಇಲ್ಲಿ.
ಹಾಂ sir.
One to six numbers ಇರುತ್ತೆ. ನೀವು ಒನ್ ನಂಬರ್ ಹಾಕಿದ್ರೆ ಹಿಟ್ಟು ನೈಸ್ ಆಗಿ ರೆಡಿ ಆಗುತ್ತೆ.
ಓಕೆ
ನೀವು ನಂಬರ್ ಹೆಂಗ್ ಜಾಸ್ತಿ ಮಾಡ್ತೀರಾ ಆ ಟೈಪ್ ಹಿಟ್ಟು ದೊಡ್ಡ ಬರುತ್ತೆ. ನುಚ್ಚು, ರವಾ ಎಲ್ಲ ರೀತಿ ಮಾಡ್ಕೋಬಹುದು ಸರ್. ಈ ನಾರ್ಮಲಿ ಎರಡು ನಂಬರ್ ಹಾಕಿದ್ರೆ ನಿಮ್ ಎಲ್ಲ ರೀತಿ ಹಿಟ್ ರೆಡಿ ಆಗುತ್ತೆ ನಮ್ಮ ಮಿಷನ್ ಅಲ್ಲಿ.
ಓಕೆ ಸರ್, ಈಗ ರೈತರು ಮನೆ ಬಳಕೆಗಲ್ದೆ ಕೃಷಿ ಚಟುವಟಿಕೆಗಳಿಗೆ ಏನಾದರೂ ಮೇವು ಅಥವಾ ಕಾಳು ಪುಡಿ ಮಾಡ್ಕೊಂಡು ಬಳಸ್ಕೋಬೋದಾ?
ಮಾಡ್ಕೋಬಹುದು ಸರ್. ಆರ್ ನಂಬರ್ ಬ್ಲೇಡ್ ಹಾಕಿದ್ರೆ ನೀವು ದನಕರುಗಳಿಗೆ ಎಲ್ಲಾ ರೀತಿ ನುಚ್ಚು ಮಾಡ್ಕೋಬಹುದು ಸರ್.
ಹಾಂ.
ನಾರ್ಮಲಿ ನೀವು.
ಓಕೆ ಸರ್, ಇದು ಎಷ್ಟು ವರ್ಷ ಬಾಳಿಕೆ ಬರುತ್ತೆ ಸರ್?
ಸರ್, ಯಾವುದು ನಾವು ಬೀಸುಕಲ್ಲಿಗೆ ಮೂವತ್ತೈದು ವರ್ಷ ಗ್ಯಾರಂಟಿ ಕೊಡ್ತಾ ಇದೀವಿ ಸರ್. ಮೇನ್ ನಿಮ್ಗೆ ಇದೆ ಪಾರ್ಟ್ಸ್. ಇದಕ್ಕೆ ನಾವು ಮೂವತ್ತೈದು ವರ್ಷ ಗ್ಯಾರಂಟಿ ಕೊಡ್ತಾ ಇದೀವಿ.
ಹಾಂ ಸರ್.
ಗ್ಯಾರಂಟಿ ಅಂದ್ರೆ ಪೀಸ್ ಟು ಪೀಸ್ ಚೇಂಜ್ ಆಗುತ್ತೆ.
ಓಕೆ.
ವಾರಂಟಿ ಅಂದ್ರೆ ರಿಪೇರಿ ಮಾಡಿ ಕೊಡುವಂತ ವಸ್ತುಗೆ ವಾರಂಟಿ ಅಂತೀವಿ.
ಹಾಂ.
ನಾವು ಮೋಟರ್ಗೆ ವಿತ್ ಒಂದ್ ಎಲ್ಲ ಪಾರ್ಟ್ಸ್ ಒನ್ ಇಯರ್ ವಾರಂಟಿ ಕೊಡ್ತಾ ಇದೀವಿ ಕಂಪ್ನಿ ಕಡೆಯಿಂದ.
ಓಕೆ ಸರ್, ಇದು ನಿಮ್ಮ ಆಫೀಸು?
ನಮ್ದು ಹೆಡ್ ಆಫೀಸ್ ಬೆಲ್ಗಾಮ್ ಇದೆ ಸರ್, ಅಥಣಿಯಲ್ಲಿ ಕೂಡ ಇದೆ.
ಹಾಂ, ಈಗ ನಾವು ಅಲ್ಲಿಗೆ ಬಂದು ತಗೋಬೇಕಾ ಅಥವಾ ಏನಾದ್ರು ಸರ್ವೆ?
ಇಲ್ಲ ಸರ್, ನೀವು ಆನ್ಲೈನ್ ಅಲ್ಲಿ ಬುಕಿಂಗ್ ಮಾಡಿದ್ರೆ ನಡೀತದ. ಇಲ್ಲಿ ಜಸ್ಟ್ ನೀವು ಫೈವ್ ಹಂಡ್ರೆಡ್ ಕೊಟ್ಟು ಕೃಷಿ ಮೇಳ ಒಳಗಡೆ ಬುಕ್ ಮಾಡಿದ್ರೆ ನಿಮ್ಗೆ ಆಫರ್ ಸಿಗುತ್ತೆ, ಡೆಲಿವರಿ ಸಿಗುತ್ತೆ.
Okay sir.
ಯಾವ ಸರ್? ಹದಿನಾಲ್ಕು ಸಾವಿರ.
ಇದೆಷ್ಟು ಸರ್ ಪ್ರೈಸು?
ಇದ್ರದ್ದು ಸರ್ ನಿಮ್ಗೆ ಹದಿನೆಂಟು ಸಾವಿರ ಆಗತ್ತೆ.
ಓಕೆ.
ಹಾ, ಇದು ಇದು ಮಾಡಲ್ ಬೇಕಾದ್ರೆ ಇಪ್ಪತ್ತು ಸಾವಿರ ಆಗತ್ತೆ.
ಸರ್, ಇದಕ್ಕೂ ಅದಕ್ಕೂ ಏನು difference sir?
Sir, quality depend ಇದೆ. ಇದು ವುಡನ್ ಒಳಗೆ ಬರ್ತದೆ, ಇದು ನಾರ್ಮಲ್ ಪ್ಲೌಡ್ ಒಳಗೆ ಬರ್ತದೆ.
ಹಾಂ ಹಾಂ ಇದು ನಾರ್ಮಲ್ಲು, ಇದು ವುಡನ್ ಸರ್.
ಹಾ, ಎಸ್ ಸರ್.
ಓಕೆ, ಇದಕ್ಕೆ ಸಬ್ಸಿಡಿ ಏನಾದ್ರು ಇದೆಯಾ ಸರ್?
ಇಲ್ಲ ಸರ್, ಸಬ್ಸಿಡಿ ಏನಿಲ್ಲ.
ಓಕೆ ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು sir.
Thank you sir.